ಒಂದು ಸಣ್ಣ ಹುಲ್ಲ ಹಿಂಗ ಬೆಳೆದಿರ್ತದ, ಅದೇನು ದೊಡ್ಡ ಗಿಡ ಆಗ್ತದೇನು? ಒಂದಿಷ್ಟ ಹುಲ್ಲ, ಒಂದಿಷ್ಟ ನಾಲ್ಕ ಎಲೆಗಳಿರ್ತಾವ. ಅವಾಗ ಅದು ಅಂತದ, ನನ್ನ ವೈಭವ ಅಂಥದ್ದು ವೈಭವ, ನನ್ನ ಮುಂದೆ ಯಾರದಾರ ಅಂತದ. ಅವಾಗ ಸಮೀಪ ಇದ್ದ ಒಂದು ದೊಡ್ಡ ಗಿಡ ಅಂತದ, ಏನೋ ಒಂದು ಇಟ್ಟಿಟ್ಟದಿಯಲ್ಲ, ಅದರಾಗ ಏನು ಆನಂದ ಪಡುವಂಥದ ಹೇಳು, ನನ್ನಷ್ಟು ಎತ್ತರದ ಏನು, ನನ್ನಷ್ಟು ವಿಶಾಲವಾಗಿದೆ ಏನು, ನನ್ನ ಎಲೆಗಳನ್ನ ನೋಡು, ನನ್ನ ಹೂಗಳನ್ನ ನೋಡು, ನನ್ನ ಮೈಯೊಳಗಿರುವ ಹಣ್ಣುಗಳನ್ನ ನೋಡು, ಇಷ್ಟೆಲ್ಲ ಸಮೃದ್ಧ ನಾನು, ನೀನು ಮಾತ್ರ ಒಂದು ಇಟ ಎಲ್ಲರ ಕಾಲ ಕೆಳಗ ತುಳಿಯಲ್ಪಡ್ತೀಯಲ್ಲ, ಇದ್ಯಾವ ಜೀವನ ಅಂತೂ, ಎಷ್ಟು ಹೆಮ್ಮೆ ಪಡ್ತೀಯಲ್ಲ, ಇದೇನು ಅಂತು. ಅವಾಗ ಅದು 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 ಹೇಳ್ತು ಹುಲ್ಲ, ಸ್ವಲ್ಪ ತಡಿಯಂತ, ನೋಡು ನನ್ನ ಜೀವನ ಎಷ್ಟು ಅದ್ಭುತದ, ನೀ ಯಾರು ನನ್ನ ಮುಂದೆ ಅಂತು. ಅಷ್ಟೊತ್ತಿಗೆ ಗಾಳಿ ಬೀಸಕ್ ಶುರುವಾಯ್ತು, ಬಿರುಗಾಳಿ, ಗಾಳಿ ವೇಗ ಹೆಚ್ಚಾಯ್ತು ಹೆಚ್ಚಾಯ್ತು ಹೆಚ್ಚಾಯ್ತು, ಗಿಡ ಹೊರಳಕ್ ಶುರುವಾಯ್ತು. ಅವಾಗ ಹುಲ್ಲು ಹೇಳ್ತಿತ್ತು, ಇನ್ನು ಬೀಳ್ತೀಯೇ, ಎಂಥ ಗಾಳಿ ಬಂದ್ರೇನ ನಾ ಬೀಳುದಿಲ್ಲ, ನೋಡ ಹೆಂಗ್ ಒಯ್ದಾಡಕತ್ತೀಯ, ಹೇಳ್ಕೋತಿದ್ದೀಯಲ್ಲ ನಾ ಬಹಳ ದೊಡ್ಡವಂತ, ಹೆಂಗ್ ಒಯ್ದಾಡ್ತಿ ನೋಡು, ನಾನ್ ಹೆಂಗದೇನಿ ನಿನ್ನ ಮೀರಿಸ್ತೇನೆ ಅಂತ. ಯಾವ ಗಾಳಿ ಬಂದ್ರೆ ಏನಾಯ್ತು, ನನ್ನ ಕಿತ್ತು ಸಾಮರ್ಥ್ಯ ಯಾವುದಕ್ಕದೆ, ನಿಮ್ಮಂಥವ್ರು ಬಹಳ ಜನ ಬಿದ್ದೋಗ್ಯಾರ, ನಾ ಹಂಗಲ್ಲ, ಎಲ್ಲರೂ ತುಳ್ದಾರ, ತುಳ್ದವ್ರು ಹೋಗ್ಯಾರ, ನಾ ಬದುಕೇನಿ ಅದ ಜಗತ್ತಿನಾಗ. ಹುಲ್ಲ ತೇನ ತ್ಯಕ್ತೇನ ಭುಂಜೀಥಾಹ, ಹುಲ್ಲಂತದ ಎದ್ದದ್ರಾಗ ಮಜಾದಾಗಿರೋದದ. ನನಗೆ ದೇವ್ರು ಇಷ್ಟ ಕೊಟ್ಟಾನೆ, ಆದ್ರೆ ಇಂಥದ್ದು ಎಷ್ಟು ಅದ್ಭುತದ ನೋಡುವಂತ. ಗಿಡ ಹೊರಳಾಡಕ್ ಶುರುವಾಯ್ತು ವಿಪರೀತ. ಅವಾಗ ಹೆಂಗದ ಅಂತ ಕೇಳ್ತು ಹುಲ್ಲ, ಇಲ್ಲ ನಾನು ಸೋತೆ ಅಂತ. ಅವಾಗ ಹುಲ್ಲ ಹೇಳ್ತು ಗಾಳಿಗೆ, ನೀನ್ ಅವನ ಮ್ಯಾಗ ಯಾಕೆ ತೋರಿಸ್ತೀಯೋ, ನನ್ನ ಮ್ಯಾಗ ತೋರಿಸು ನಿನ್ನ ಶಕ್ತಿ, ಬಿಡ ಅವನ್ನ ಅಂತ ಹುಲ್ಲ. ಅವಾಗ ಗಾಳಿ ಹೇಳ್ತು, ನಮಗೆ ಅವನಿಗೆ ಆಗೋದದ, ನಿನ್ಗೂಡ ಅಲ್ಲ.
ನೋಡಬೇಕು. ಹಂಗೆ ಬದುಕೋದು. ತೇನ ತ್ಯಕ್ತೇನ, ತೇನ ಪರಮಾತ್ಮನಿಂದ, ನಿಸರ್ಗ ದೇವನಿಂದ, ತ್ಯಕ್ತೇನ ಏನು ನಮಗ ಸಿಗ್ತದೆ, ಅವ ಕೊಟ್ಟಾನ, ಅವ ನಮಗ ನೀಡ್ಯಾನ, ಭುಂಜೀಥಾಹ ಅದರಲ್ಲಿ ಸುಖ ಪಡಬೇಕು. ಅದು ಪ್ರಸಾದ. ಏನೇ ಇರಲಿ, ಕೈಯೊಳಗೊಂದು ರೊಟ್ಟಿ ಬಂತತ್ತ ಇಟ್ಟುಕೊಳ್ಳಿ, ಒಂದಿಷ್ಟು ಅದಕ್ಕೆ ಉಪ್ಪಿನಕಾಯಿ ತೊಡೆದಾರ ತಾಯಿ ಬಡವಿ, ಅದರಾಗ ಒಂದೆರಡು ಹಣೆ ಎಣ್ಣೆ ಹಾಕ್ಯಾಳ, ಅದನ್ನ ತಂದು ಹುಡುಗನ ಕೈಯಾಗ ಕೊಡ್ತಾಳ. ಹುಡುಗ ಹೆಂಗ ತಿಂತದ, ಹೆಂಗ ತಿಂತ, ಅದರ ಮುಖ ನೋಡಬೇಕು, ಅದರ ಸಂತೋಷ ನೋಡಬೇಕು. ಏನಿಲ್ಲ, ಬರೇ ಒಂದು ರೊಟ್ಟಿ, ಅದಕ್ಕೊಂದಿಷ್ಟು ಉಪ್ಪಿನಕಾಯಿ, ಒಂದೆರಡು ಹನಿ ಎಣ್ಣೆ, ಅದರಾಗ ಅದು ಸ್ವರ್ಗ ಕಾಣಿಸ್ತದ. ಇವ ಕೂತಾನ, ಟೇಬಲ್ ಇಟ್ಕೊಂಡಾನ, ದೊಡ್ಡದೊಂದು ತಟ್ಟೆ ಇಟ್ಕೊಂಡಾನ ಬಂಗಾರದ್ದು, ಅದರಾಗ ಎಲ್ಲ ಪದಾರ್ಥಗಳು, ಎಲ್ಲ ಜಗತ್ತಿನ ಅತಿ ಸವಿ ಸವಿ ಪದಾರ್ಥ ಇಟ್ಟುಕೊಂಡಾನ. ಇಷ್ಟೆಲ್ಲ ಇಟ್ಟುಕೊಂಡು ಊಟಕ್ಕೆ ಕೂತಾನ. ಒಂದು ಪದಾರ್ಥ ತಗೋತಾನ, ಇದು ಚೀನಾ ದೇಶದ್ದು, ಇದರ ಬೆಲೆ ನೂರು ರೂಪಾಯಿ ಅನ್ಕೋತ ಉಣ್ಣಾಕತ್ಯಾನ. ಸಂತೋಷ ಇಲ್ಲ, ಎಣಸಾಕತ್ಯಾನಷ್ಟ, ಎಣಸ್ತಾ ಇದ್ದಾನೆ. ಆ ಬಳಿಕ ಇದು ಚಲೋ ಇಲ್ಲ, ಇದು ಚಲೋ ಅದ, ಅದನ್ನ ಹೋಲಿಸ್ತಾ ಇದ್ದಾನ. ಇದು ನನಗೆ ಆಗಿ ಬರ್ತದ, ಆಗಿ ಬರೋದಿಲ್ಲ, ಇದು ವಿಚಾರ ತಲೆಯಾಗ. ಅಷ್ಟ್ರಾಗ ಏನ ತಟ್ಟೆಯೊಳಗಿಟ್ಟುಕೊಂಡಿದ್ದ ಆ ಪದಾರ್ಥ ಅಂದು ನೀ ಯಾವ ಊಟ ಮಾಡವ? ನಾವಿರೋದು ಆನಂದವಾಗಿ ಊಟ ಮಾಡೋದಕ್ಕಾಗಿ ವಿನಃ ಬೆಲೆ ಕಟ್ಟೋದಕ್ಕಾಗಿ ಅಲ್ಲ. ಹುಡುಗನ ಸೌಂದರ್ಯ ಹೆಂಗದೆ, ತಿನ್ನುವಾಗಿನ ಸೌಂದರ್ಯ, ಹುಡುಗನ ಸಂತೋಷ ಎಷ್ಟದ, ಇಲ್ಲಿಲ್ಲ, ಇಲ್ಲಿಲ್ಲ. ಯಾಕೆ? ಹುಡುಗನಿಗೆ ಇದು ತಾಯಿ ಕೊಟ್ಟದ್ದು, ಇದು ತಟ್ಟೆಯೊಳಗೆ ಇಟ್ಟಿದ್ದು ತಾಯಿ ಕೊಟ್ಟದ್ದಲ್ಲ, ಪಂಚತಾರ ಹೋಟೆಲ್ದವರು ತಂದಿಟ್ಟಿದ್ದು ಅಷ್ಟೆ.
ಮುಂಬೈದಾಗ ಪಂಚತಾರ ಅಂತದಾವ್, ಸಪ್ತ ತಾರ ಅಂತ ಬಂದಾವ್. ಅದರ ಅರ್ಥ ನಿಮಗೆ ಗೊತ್ತಿರಬೇಕು. ನಿಮ್ಮ ಮನ್ಯಾಗ ಒಂದು ಕಪ್ ಹಾಲು ಕುಡಿದ್ರೆ ಅದಕ್ಕೆ ಎರಡು ರೂಪಾಯಿ ಅಥವಾ ಒಂದು ರೂಪಾಯಿ. ಅದೇ ಹಾಲ ಪಂಚತಾರದ ಕುಡಿದ್ರೆ ಐವತ್ತು ರೂಪಾಯಿ, ಸಪ್ತತಾರದಾಗ ಹೋಗಿ ಕುಡಿದ್ರೆ ನೂರು ರೂಪಾಯಿ. ಅದೇ ಹಾಲ ಆಕಳಂತದ ಎಮ್ಮೆಂತದ ನಂದ ಹಾಲ ಎಲ್ಲಿಟ್ರೆ ಒಂದು ರೂಪಾಯಿ, ಅಲ್ಲಿ ಹೋತು ಅಂದ್ರೆ ನೂರು ರೂಪಾಯಿ. ಕುಡಿಯೋದಷ್ಟೇ. ಆದರೆ ಅಲ್ಲಿ ಕೂತು ಕುಡಿದ್ರೆ ಅದು ಮಜಾ ಇರ್ತದ. ಹಾಲಿನ ಮಜಾ ಅಲ್ಲ, ರೊಕ್ಕ ಖರ್ಚು ಮಾಡೋ ಮಜಾ ಅಷ್ಟೇ. ಜೀವನ ಅಂದ್ರೆ ಹಂಗಾಗೆ. ಅಲ್ಲಿ ಸಂತೋಷದ ಪ್ರಶ್ನೆ ಇಲ್ಲ. ಈ ಹುಡುಗನಿಗೆ ಎಂಥ ಆನಂದ ಆಗ್ತದೆ. ಏನಿಲ್ಲ, ಒಂದು ಸಾದಾ ರೊಟ್ಟಿ. ಯಾಕೆ ತಾಯಿಯಿಂದ ಬಂದದ. ಹೋಟೆಲ್ದಾಗ ತಾಯಿ ಹೃದಯದವರಲ್ಲ. ಏನರೇ ನಾವು ಕೇಳಿದ್ರ ಅದ್ರ ಕೂಡ ಹಿಂಗ ಇಟ್ಟಿರ್ತಾರೆ, ಬಿಲ್ ಇಟ್ಟಿರ್ತಾರೆ. ಅದು ಬಿಲ್ಲಿನ ಹೃದಯ. ಅವರೇನ್ ನಿಮಗೆ ಸಂತೋಷ ಆಗಲಿ ಅಂತ ತರ್ತಾರೆ? ಇವ ಮತ್ ಮತ್ತೆ ಬರಬೇಕು, ನಮ್ಮ ಹೋಟೆಲ್ಗೆ ಮತ್ತೆ ಮತ್ತೆ ಬರಬೇಕು, ಈ ಪದಾರ್ಥ ಮತ್ತೆ ಮತ್ತೆ ತಗೋಬೇಕು, ರೊಕ್ಕ ನಮಗ ಕೊಡ್ತಾ ಇರಬೇಕು. ಅದು ಮನ್ಯಾಗ ಹಂಗಲ್ಲ, ಉಣ್ಣು ಅಂತಾರ, ಕೊಡು ಅನ್ನೋದಿಲ್ಲ. ಅಲ್ಲಿ ಕೊಡು ಅಂತಾರ, ಉಣ್ಣನ್ನೋದಿಲ್ಲ. ವ್ಯತ್ಯಾಸ ಎಷ್ಟು. ಆದರೆ ದೊಡ್ಡವರ ಲಕ್ಷ್ಯ ಹೋಟೆಲ್ ಕಡೆ, ಮಕ್ಕಳ ಲಕ್ಷ್ಯ ಮನೆ ಕಡೆ. ಅವರು ಸಂತೋಷ ಪಡ್ತಾರೆ, ಇವರು ಖರ್ಚು ಮಾಡ್ತಾರೆ. ಮಾಡಬೇಕು. ಹಳ್ಳಿಯ ಜನ ನಾವು ಅದೇ ಬಲ್ಲ, ಏನು ಮಸ್ತದ ಎಲ್ಲ ಇಲ್ಲಿ, ಎಷ್ಟು ಸ್ವಚ್ಛ ಸ್ವಚ್ಛ ಪದಾರ್ಥ ಅದು. ಎಂಥ ಪದಾರ್ಥ, ನೆಲದಿಂದ ನೇರವಾಗಿ ಬಂದ ಪದಾರ್ಥ ಇದೆ. ನೀವು ಬೆಳೆದ ಗಜ್ಜರೆ ಅದು ಮುಂಬೈಗೆ ಹೋತು ಅಂದ್ರೆ ಬ್ಯಾರೆ ಆಗ್ತದ. ಒಂದ ಗಜ್ಜರಿ ಅಲ್ಲಿ ಐವತ್ತು ರೂಪಾಯಿ ಒಂದು ಡಾಲರ್ ಹೆಂಗಾಗ್ತದೆ? ನಿಮ್ಮಲ್ಲಿ ಹಂಗಲ್ಲ, ನಿಸರ್ಗ ನೇರವಾಗಿ ಕೈಗೆ ಕೊಡ್ತದೆ. ನಿಸರ್ಗವೇ ತಾಯಿ, ನಿಸರ್ಗವೇ ತಂದೆ, ನಿಸರ್ಗವೇ ಆಚಾರ್ಯ, ನಿಸರ್ಗವೇ ಅತಿಥಿ, ಇದೇ ದೇವರು.
ಎಷ್ಟು ಛಲೋ ಛಲೋ ಪದಾರ್ಥ ನಮ್ಮ ಕೈಗೆ ಕೊಟ್ಟು ಅನುಭವಿಸುವಂತ ಹೇಳ್ತದೆ. ಅದನ್ನ ತೇನ ತ್ಯಕ್ತೇನ ಭುಂಜೀಥಾಹ, ನಾವು ಅನುಭವಿಸಬೇಕದನ್ನು. ಇದು ದೇವನದು ಅಂತ ಅನುಭವಿಸಬೇಕಷ್ಟೆ, ಇದು ಭೂಮಿಯದು ಅಂತ ಅನುಭವಿಸೋದು. ಅವರು ಕೊಟ್ಟಿದ್ದಲ್ಲ, ಇವರು ಕೊಟ್ಟಿದ್ದಲ್ಲ, ಎಲ್ಲ ಜಗತ್ತಿನಿಂದ ಬಂದದ್ದು. ಯಾರು ಯಾರಿಗೆ ಕೊಡೋದದ ಹೇಳಿ? ಯಾರು ಯಾರಿಗೆ ಕೊಡೋದದ? ಎಲ್ಲರೂ ಬಂದವರೇ ಖಾಲಿಗೈಯಿಂದ, ಇಲ್ಲೇ ಮಾಡೋರಷ್ಟು. ಯಾರು ಯಾರಿಗೆ, ಯಾರು ಯಾರಿಗೆ? ತೇನ ತ್ಯಕ್ತೇನ, ಎಲ್ಲ ಬಂದಿದ್ದು ನಿಸರ್ಗದಿಂದ, ಎಲ್ಲ ಬಂದಿದ್ದು ಸೂರ್ಯನಿಂದ, ಸಾಗರದಿಂದ. ಯಾವುದೇ ವಸ್ತು, ನಿಮ್ಮ ಮೈ ಮ್ಯಾಲಿರುವ ವಸ್ತು, ನಿಮ್ಮ ಮನೆಯೊಳಗಿರುವ ವಸ್ತು, ಯಾವುದನ್ನೇ ತಗೊಳ್ಳಿ, ಆ ವಸ್ತು ಬಂದಿರೋದು ಎಲ್ಲಿಂದ ಹೇಳಿ? ಎಲ್ಲಿಂದ? ನಾವು ತಂದದ್ದಲ್ಲ, ಅದು ಜಗತ್ತಿನಿಂದ ಬಂದದ್ದು, ಜಗತ್ತಿನಿಂದ ಬಂದದ್ದು. ಈಗ ಜ್ಞಾನ ಅಂತದಲ್ಲ, ನಂದಲ್ಲ, ನಿಮ್ಮದಲ್ಲ, ಅದ ಇಲ್ಲಿ ಜಗತ್ತಿನಾಗ ಜ್ಞಾನ. ಸುಮ್ಮನೆ ಕಣ್ಲೆ ನೋಡಿದರೆ ಒಂದು ರೀತಿ ಜ್ಞಾನ ಆಗ್ತದೆ, ಕೇಳಿದರೆ ಮತ್ತೊಂದು ರೀತಿ ಜ್ಞಾನ ಆಗ್ತದೆ, ಮಾಡಿದರೆ ಇನ್ನೊಂದು ರೀತಿ ಜ್ಞಾನ ಆಗ್ತದೆ. ಎಲ್ಲವೂ ಹೊರಗಿನಿಂದ ಬರ್ತದೆ. ನಾವು ಕೃತಜ್ಞರಾಗಿರಬೇಕು ಈ ಜಗತ್ತಿಗೆ. ಆವಾಗ ನಮ್ಮ ಜೀವನ ಸಂತೋಷದಿಂದ ತುಂಬುತ್ತದೆ. ಇದೆಲ್ಲ ನಿಮ್ಮದು. ಭಾವ ಹೆಂಗದ? ತೇನ ತ್ಯಕ್ತೇನ, ಭಗವಂತ ಎಷ್ಟು ಕೊಟ್ಟ, ಈಗ ಶರೀರ ಕೊಟ್ಟ, ಎಷ್ಟು ಕೊಟ್ಟ ಅಷ್ಟರಲ್ಲಿಯೇ ಭುಂಜೀಥಾಹ, ಆನಂದವಾಗಿ ಇರುವುದು.